ಜೀವನ ದೊಡ್ಡದಾಗಿರಬೇಕೇ ಹೊರತು ಖರ್ಚು ದೊಡ್ಡದಾಗಿರಬೇಕಾಗಿಲ್ಲ. ಬಹುಜನರು ಬ್ರಾಂಡೆಡ್ ಬಟ್ಟೆ, ದೊಡ್ಡ ಮನೆ, ದುಬಾರಿ ಅಂತ ಖರ್ಚಿನಲ್ಲಿ ಮುಳುಗುತ್ತಾರೆ. ಆದರೆ ಕೆಲವರು ಸಿಂಪಲ್ ಜೀವನ, ಕ್ಲಿಯರ್ ಗುರಿ, ಸ್ವಯಂಚಾಲಿತ ಹೂಡಿಕೆ, ಮಿನಿಮಲಿಸಂ ಹೀಗೆ ಅವರು ನಿಧಾನವಾಗಿ ಬಟ್ ಖಂಡಿತವಾಗಿ ಆಸ್ತಿ ಕಟ್ಟುತ್ತಾರೆ. ಇವರು ಯಾರು? ಇವರ ಜೀವನ ಹೇಗಿರುತ್ತದೆ? ಈ ವಿಡಿಯೋ ನಿಮಗೆ ಹಣ, ಜೀವನ ಮತ್ತು ಮಿನಿಮಲಿಸಂ ಬಗ್ಗೆ ಹೊಸ ದೃಷ್ಟಿಕೋನ ನೀಡುತ್ತದೆ. ಮಿಸ್ ಮಾಡ್ಕೊಳ್ಳೇಬೇಡಿ. ನಮ್ಮಲ್ಲಿ ಕೆಲವರು ಜೀವನ ಇರೋ ತನಕ ಒಳ್ಳೊಳ್ಳೆ ಬಟ್ಟೆ ತೊಟ್ಟು, ಸರಿಯಾಗಿ ಊಟ ಮಾಡಿ ಮತ್ತು ಕಾರಿನಲ್ಲಿ ಓಡಾಡಿಕೊಂಡು ಇರಬೇಕು ಅಂತ ಅಂದುಕೊಂಡ್ರೆ, ಇನ್ನು ಕೆಲವರು ಒಂದೊಂದು ಪೈಸೆಯನ್ನು ಸಹ ತುಂಬಾನೇ ಯೋಚನೆ ಮಾಡಿ ಖರ್ಚು ಮಾಡುವುದರೊಂದಿಗೆ ಆಸ್ತಿ ಸಂಪಾದನೆ ಮಾಡಬೇಕು ಅನ್ನೋ ತುಡಿತ ಇರುತ್ತದೆ. ಹೀಗೆ ಆಸ್ತಿ ಮಾಡಬೇಕು ಅನ್ನೋ ಯೋಚನೆ ಇರುವವರಲ್ಲಿ ಕೆಲವರು ತಮ್ಮ ಜೀವನ ಕ್ರಮವನ್ನು ವಿಭಿನ್ನವಾಗಿ ರೂಪಿಸಿಕೊಂಡಿರುತ್ತಾರೆ. ಇವರು ತುಂಬಾನೇ ಸಿಂಪಲ್ ಆದ ಮನೆಯಲ್ಲಿ ವಾಸಿಸುತ್ತಾ ಕಡಿಮೆ ಬಟ್ಟೆಗಳನ್ನು ಇಟ್ಟುಕೊಂಡಿರುತ್ತಾರೆ ಮತ್ತು ಜೀವನಕ್ಕೆ ಅಂತ ಒಂದು ಕೆಲಸ, ಬಂದ ಸಂಬಳದಲ್ಲಿಯೇ ತಿಂಗಳ ಕೊನೆಯಲ್ಲಿ ಸ್ವಲ್ಪ ಹಣವನ್ನು ಉಳಿತಾಯ ಮಾಡುವುದರೊಂದಿಗೆ ಮತ್ತು ಅದನ್ನು ಸರಿಯಾದ ಯೋಜನೆಯಲ್ಲಿ ಹೂಡಿಕೆ ಮಾಡುವುದರೊಂದಿಗೆ ಅವರ ಆಸ್ತಿಯನ್ನು ನಿಧಾನವಾಗಿ ಹೆಚ್ಚು ಮಾಡಿಕೊಳ್ಳುತ್ತಾ ಸಾಗುತ್ತಾರೆ. ಈ ಮಿನಿಮಲಿಸಂ ಅನ್ನು ಅನೇಕರು ಅಭ್ಯಾಸ ಮಾಡಿಕೊಂಡಿರುತ್ತಾರೆ ಮತ್ತು ಅದರಿಂದ ಅನೇಕ ವರ್ಷಗಳಲ್ಲಿ ಅಪಾರವಾದ ಹಣವನ್ನು ಮತ್ತು ಆಸ್ತಿಯನ್ನು ಸಹ ಸಂಪಾದನೆ ಮಾಡಿರುತ್ತಾರೆ. ಹಣಕಾಸು ವ್ಯವಸ್ಥೆಗಳನ್ನು ಸ್ವಯಂಚಾಲಿತಗೊಳಿಸುತ್ತಾರೆ. ಸಂಕೀರ್ಣವಾದ ಹಣಕಾಸು ವ್ಯವಸ್ಥೆಗಳು, ತಪ್ಪಿದ ಅವಕಾಶಗಳು ಮತ್ತು ನಿರ್ಧಾರ ತೆಗೆದುಕೊಳ್ಳಲು ಹೆಣಗಾಡುವುದರಿಂದ ಅನೇಕ ಜನರು ತಮ್ಮ ಆರ್ಥಿಕ ಜೀವನದಿಂದ ಸಂಕೀರ್ಣತೆಯನ್ನು ನಿರ್ದಯವಾಗಿ ತೆಗೆದುಹಾಕುತ್ತಾರೆ. ಅವರು ಸಂಪತ್ತು ನಿರ್ಮಾಣ ಚಟುವಟಿಕೆಗಳನ್ನು ಸ್ವಯಂಚಾಲಿತಗೊಳಿಸುತ್ತಾರೆ. ಇಚ್ಛಾಶಕ್ತಿ ಅಥವಾ ದೈನಂದಿನ ನಿರ್ಧಾರಗಳ ಅಗತ್ಯವಿಲ್ಲದೆ ಈ ಕ್ರಿಯೆಗಳು ಸ್ಥಿರವಾಗಿ ಸಂಭವಿಸಲು ಅನುವು ಮಾಡಿಕೊಡುತ್ತಾರೆ. ಇದರರ್ಥ ಸಂಬಳ ಬರುವ ದಿನವೇ ಹೂಡಿಕೆ ಖಾತೆಗಳಿಗೆ ಸ್ವಯಂಚಾಲಿತವಾಗಿ ಸ್ವಲ್ಪ ಹಣ ವರ್ಗಾವಣೆಗಳನ್ನು ಸ್ಥಾಪಿಸುವುದು, ಬಿಲ್ ಪಾವತಿಗಳನ್ನು ಸ್ವಯಂಚಾಲಿತಗೊಳಿಸುವುದು ಮತ್ತು ಖರ್ಚು ನಿರ್ಧಾರಗಳನ್ನು ನಿಯಂತ್ರಿಸುವ ಸರಳ ನಿಯಮಗಳನ್ನು ರಚಿಸುವುದಾಗಿದೆ. ಕಡಿಮೆ ಮೌಲ್ಯದ ಪುನರಾವರ್ತಿತ ವೆಚ್ಚಗಳನ್ನು ನಿವಾರಿಸುವುದು. ಮಧ್ಯಮ ವರ್ಗದ ಜನರು ಸಾಂದರ್ಭಿಕ ದೊಡ್ಡ ಖರೀದಿಗಳನ್ನು ಕಡಿತಗೊಳಿಸುವತ್ತ ಗಮನ ಹರಿಸಿದರೆ, ಸ್ವಯಂ ನಿರ್ಮಿತ ಶ್ರೀಮಂತ ವ್ಯಕ್ತಿಗಳು ಪುನರಾವರ್ತಿತ ವೆಚ್ಚವನ್ನು ನಿವಾರಿಸುವತ್ತ ಗಮನ ಹರಿಸುತ್ತಾರೆ.
ಪ್ರತಿ ತಿಂಗಳು ಐವತ್ತು ಡಾಲರ್ ಮಾಸಿಕ ಚಂದಾದಾರಿಕೆಯು ವಾರ್ಷಿಕವಾಗಿ ಆರು ನೂರು ಡಾಲರ್ ಆಗುತ್ತದೆ ಎಂದು ಅವರು ಅರ್ಥ ಮಾಡಿಕೊಂಡಿರುತ್ತಾರೆ. ಈ ಹಣವನ್ನು ಒಂದೊಳ್ಳೆ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ಅದು ಒಂದು ದಶಕದಲ್ಲಿ ಸಾವಿರಾರು ಡಾಲರ್ಗಳಾಗಬಹುದು. ಬ್ರಾಂಡೆಡ್ ಬಟ್ಟೆಗಳಿಗೆ ಹಣ ಖರ್ಚು ಮಾಡದೆ ವೈಯಕ್ತಿಕ ಶೈಲಿಯನ್ನು ಅಳವಡಿಸಿಕೊಳ್ಳುವುದು. ಯಶಸ್ಸಿನ ಮತ್ತು ಶ್ರೀಮಂತ ಜನರ ಹೆಚ್ಚು ದುಬಾರಿ ಆಗಿರುವ ಬ್ರಾಂಡೆಡ್ ಬಟ್ಟೆಗಳಿಗೆ ದುಂದು ವೆಚ್ಚ ಮಾಡದೆ ತಮ್ಮದೇ ಆದ ವೈಯಕ್ತಿಕ ಶೈಲಿಯ ಬಟ್ಟೆಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಮತ್ತು ಆದಷ್ಟು ಕಡಿಮೆ ಹಣದಲ್ಲಿ ಅವುಗಳನ್ನು ಖರೀದಿಸಲು ಯೋಜನೆ ಮಾಡುತ್ತಾರೆ. ಹೀಗೆ ಅವರು ತಮ್ಮ ಹಣವನ್ನು ಬಟ್ಟೆ ಖರೀದಿಸುವ ವಿಷಯದಲ್ಲಿ ಹೆಚ್ಚು ಉಳಿತಾಯ ಮಾಡಲು ನೋಡುತ್ತಾರೆ. ಸಾಮಾಜಿಕ ಕೂಟಗಳಲ್ಲಿ ತೊಡಗಿಸಿಕೊಳ್ಳುವುದು ಅಭ್ಯಾಸ ಮಾಡುತ್ತಾರೆ. ಶ್ರೀಮಂತ ಜನರು ಮತ್ತು ಹೆಚ್ಚು ಆಸ್ತಿ ಸಂಪಾದನೆ ಮಾಡಬೇಕು ಅನ್ನೋ ಗುರಿಯನ್ನು ಹೊಂದಿರುವಂತಹ ಜನರು ತಮ್ಮ ಕೆಲಸವನ್ನು ಬಿಟ್ಟು ಸಾಮಾಜಿಕ ಕೂಟಗಳಲ್ಲಿ ಭಾಗವಹಿಸಲು ಇಷ್ಟಪಡುವುದಿಲ್ಲ. ತಮ್ಮ ಕೆಲಸಕ್ಕೆ ಸಹಾಯವಾಗುವಂತಹ ಸಾಮಾಜಿಕ ಕೂಟಗಳಲ್ಲಿ ಮಾತ್ರವೇ ಅವರು ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಹೆಚ್ಚು ಇಷ್ಟಪಡುತ್ತಾರೆ. ಈ ಅಭ್ಯಾಸವನ್ನು ಬೆಳೆಸಿಕೊಳ್ಳುವ ಮೂಲಕ ತಮ್ಮ ಆಸ್ತಿಯನ್ನು ಮತ್ತು ಸಂಪಾದನೆಯನ್ನು ದುಪ್ಪಟ್ಟು ಮಾಡಿಕೊಳ್ಳಬಹುದು. ಸಣ್ಣ ವಾಸಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಶ್ರೀಮಂತ ಜನರು ಹಣವನ್ನು ಉಳಿಸಿಕೊಳ್ಳಲು ಸಣ್ಣ ಗಾತ್ರದ ವಾಸಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಮತ್ತು ತಮಗೆ ಸಾಧ್ಯವಾಗುವುದಕ್ಕಿಂತ ಸಣ್ಣ ಮನೆಯಲ್ಲಿರಲು ಅವರು ಹೆಚ್ಚು ಇಷ್ಟಪಡುತ್ತಾರೆ. ವಾಸಸ್ಥಳದ ಗಾತ್ರ ಮತ್ತು ವೆಚ್ಚವು ಹೆಚ್ಚಿನ ಜನರು ಎದುರಿಸುವ ಅತ್ಯಂತ ಮಹತ್ವದ ನಿರಂತರ ವೆಚ್ಚಗಳಲ್ಲಿ ಒಂದಾಗಿದೆ. ಆದರೂ ಮಧ್ಯಮ ವರ್ಗದ ಜನರು ನಿಜವಾದ ಅಗತ್ಯತೆಗಳನ್ನು ಅತ್ಯುತ್ತಮವಾಗಿಸುವುದಕ್ಕಿಂತ ಚದರ ಅಡಿಗಳನ್ನು ಗರಿಷ್ಠಗೊಳಿಸಲು ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಕನಿಷ್ಠ ವಾಸಸ್ಥಳದ ಮಾನಸಿಕ ಪ್ರಯೋಜನಗಳು ಕಡಿಮೆ ಬಾಡಿಗೆ ಅಥವಾ ಪಾವತಿಗಳನ್ನು ಮೀರಿ ವಿಸ್ತರಿಸುತ್ತವೆ. ಸಣ್ಣ ಸ್ಥಳಗಳಿಗೆ ಕಡಿಮೆ ಪೀಠೋಪಕರಣಗಳು ಬೇಕಾಗುತ್ತವೆ, ಕಡಿಮೆ ಆಸ್ತಿಗಳನ್ನು ಸಂಗ್ರಹಿಸುತ್ತವೆ, ಕಡಿಮೆ ನಿರ್ವಹಣೆ ಅಗತ್ಯವಿದೆ ಮತ್ತು ಕಡಿಮೆ ಶಕ್ತಿಯನ್ನು ಬಳಸುತ್ತವೆ. ಸಂಪತ್ತು ದೊಡ್ಡ ಖರೀದಿ ಮಾಡುವವರ ಕೈಗೆ ಸಿಗೋದಲ್ಲ, ನಿರಂತರವಾಗಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರ ಕೈಗೆ ಮಾತ್ರ ಸಿಗುತ್ತದೆ. ಸಣ್ಣ ಬದಲಾವಣೆಗಳು ದೊಡ್ಡ ಫಲಿತಾಂಶ. ಮಿನಿಮಲಿಸಂ, ಉಳಿತಾಯ, ಸ್ವಯಂಚಾಲಿತ ಹೂಡಿಕೆ ಇವೆಲ್ಲವೂ ಇಂದು ಆರಂಭಿಸಿದರೆ ನಾಳೆ ನಿಮ್ಮ ಜೀವನ ಸಂಪೂರ್ಣ ಬದಲಾಗುತ್ತದೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಪ್ರೇರಣಾದಾಯಕ ವಿಷಯಗಳಿಗೆ ಫಾಲೋ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಜೀವನ, ನಿಮ್ಮ ಹಣ ಸರಿಯಾದ ದಿಕ್ಕಿನಲ್ಲಿ ಸಾಗಲಿ. ಧನ್ಯವಾದಗಳು.